ಕರ್ನಾಟಕದಲ್ಲಿ ವರ್ಗಾವಣೆ ಅನ್ನೋದು ಒಂದು ದೊಡ್ಡ ಇಂಡಸ್ಟ್ರಿ ಆಗಿದೆ. ಅದು ಈಗಲ್ಲ, ಹಿಂದಿನ ಹಿಂದಿನಿಂದ ವರ್ಗಾವಣೆ ನಿಯಮ ಬಂದಿದೆ. ವರ್ಗಾವಣೆ ನಿಯಮವೇ ಸರಿ ಇಲ್ಲ ಅಂತೇಳಿ ಬಸವರಾಜ್ ರಾಯರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಅಷ್ಟೇ ಅಲ್ಲ, ಸಿಎಂ ಕೂಡ ಈ ಬಗ್ಗೆ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಶಾಸಕ ಬಸವರಾಜ್ ರಾಯರೆಡ್ಡಿ ಕೊಟ್ಟಿರುವಂಥ ಹೇಳಿಕೆ. ಬಸವರಾಜ್ ರಾಯರೆಡ್ಡಿ ಸಿಎಂ ಆರ್ಥಿಕ ಸಲಹೆಗಾರರು, ಅವರೇ ಕೊಟ್ಟಿರುವಂಥ ಹೇಳಿಕೆ. ಇಲ್ಲಿ ಆಗ್ತಾ ಇರುವಂಥ ವರ್ಗಾವಣೆ ಇದೆಯಲ್ಲ, ಇದು ಇಂಡಸ್ಟ್ರಿ ಆಗಿ ಹೋಗಿದೆ ಎನ್ನುವುದಾಗಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾನು ಅಷ್ಟೇ ಅಲ್ಲ ಹೇಳೋದು, ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ನಿನ್ನೆ, ನಾನು ನೈನ್ಟೀನ್ ಏಯ್ಟಿ ಫೈವ್ ಇಂದ ಎಮ್ ಎಲ್ ಎ ಆಗಿರೋರು. ಈಗ ಕರ್ನಾಟಕದಲ್ಲಿ ವರ್ಗಾವಣೆ ಯಾವ ಸರ್ಕಾರನೇ ಬರಲಿ, ಶಾಸಕರಿಂದ ಒತ್ತಡ, ಕಾರ್ಯಕರ್ತರಿಂದ ಒತ್ತಡ ಮತ್ತು ನೌಕರಸ್ಥರಿಂದ ಒತ್ತಡ, ಇದೊಂದು ಅಶಿಸ್ತಾಗಿದೆ ವರ್ಗಾವಣೆ ಅನ್ನೋದು. ಇದಾಗಬಾರ್ದು ಅಂತ ನನ್ನ ಅಭಿಪ್ರಾಯ. ನಾನೆಂದೂ ವರ್ಗಾವಣೆ ಅಲ್ಲಿ ಮಾಡಿ ಇದು ಮಾಡಿ ಅಂತ ಕೈ ಹಾಕಲ್ಲ.
ಅಲ್ಲ, I P S I I S ವರ್ಗಾವಣೆಗೂ ಸರ್ಕಾರ ಹಸ್ತಕ್ಷೇಪ ಆಗ್ತಾ ಇದೆ.
ಸ್ವಲ್ಪ ಸರಿ ಇಲ್ಲ, ಇದು ಸರಿ ಇಲ್ಲ. ಇದನ್ನ ಮು- ಮುಖ್ಯಮಂತ್ರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಈ ವರ್ಷದಿಂದ ಪಾಲನೆ ಮಾಡ್ತಾ ಇದ್ದಾರೆ. ಯಾವುದೇ ಒತ್ತಡಕ್ಕೆ ನಾನು ಮಣಿಯೋದಿಲ್ಲ ಅಂತ ಹೇಳಿ. That is also my advice to the Chief Minister.
ಈಗ ಕೊಪ್ಪಳ ಕೊಪ್ಪಳ ಏನಾಯ್ತು sir?
Yes, fact, it is a fact. ತಪ್ಪೇನಿದೆ ಅದರಲ್ಲಿ ಹೇಳಿದ್ರಲ್ಲಿ? ನಾನು ಹೇಳಿದ್ದು it has become a industry in Karnataka. I am not talking this government, that government, but Siddaramaiah is going to control this.
Koppal S P ವರ್ಗಾವಣೆಯಲ್ಲಿ ಏನಾಯ್ತು ಸರ್ ಆಕ್ಚುಲಿ?
ಯಾರೇ ಇದ್ದಾರ ಬಿಡ್ರಿ, ಅವ್ನು ಯಾರು ಎಸ್ ಪಿ ಬಂದರು ಏನು, what is this big deal?
ಅಲ್ಲ, ಇನ್ಚಾರ್ಜ್ ಮಿನಿಸ್ಟರ್ಗೆ Incharge.
Better.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.